ಭಾರತ ಈ ಟೆಸ್ಟ್ ಸೋಲೋದು ನಿಜಾನೇ. ಯಾಕಂದರೆ ಈ ಮ್ಯಾಚ್ ಗೆಲ್ಲೋದಂತೂ ಸಾಧ್ಯವಿಲ್ಲ, ಏನು ಚಾನ್ಸೇ ಇಲ್ಲ ಮತ್ತು ಏನು ಚಾನ್ಸ್ ಕಾಣ್ತಾನೂ ಇಲ್ಲ. ಮಳೆ ಬಂದರೆ ಮಾತ್ರ ಈ ಟೆಸ್ಟ್ ಡ್ರಾ ಆಗ್ಬೋದು. ಆದರೆ ಏನಾದರೂ ನಾಳೆಗೆ ಮತ್ತು ನಾಳ್ದು ಮ್ಯಾಚ್ ಆದರೆ innings defeat ಆಗೋದು ನಿಜಾನೇ. Yashasvi Jaiswal first test century ಬಿಟ್ಟರೆ ಮತ್ತೇನು ರನ್ಸ್ ಮಾಡೇ ಇಲ್ಲ. ಅವರು ಇವತ್ತು ಸ್ಟಾರ್ಕ್ಗೆ ಎರಡನೇ ಸಲ ಬಲಿ ಆದರು, ಅದು ಎರಡನೇ ಬಾಲಿಗೆ. Shubman Gill complete out of form ಕಾಣ್ತಾ ಇದ್ದಾರೆ. ಅವರು ಅಷ್ಟಲಿಗೆ ಆಟ ಆಡೋಕೆ ಬಂದರು, ತಿರುಗಾಡಕ್ಕೆ ಬಂದರು, ಅವರೇ ಗೊತ್ತು. ಅವ್ರು ಬರೀ ರೀಲ್ಸ್ ಮಾಡ್ತಾ ಇರ್ತಾರೆ. Virat Kohli ತಮ್ಮ ಪ್ರೈಮ್ ಫಾರ್ಮ್ ಕಳ್ಕೊಂಡಿದ್ದಾರೆ. ಅವರು ಪ್ರೈಮ್ ಫಾರ್ಮ್ಗೆ ಈಗೇನು ಬರಂಗೆ ಕಾಣಲ್ಲ. ಅವರು ರಿಟೈರ್ಮೆಂಟ್ ಹೋಗಬೇಕು. ಮತ್ತು ರೋಹಿತ್ ಶರ್ಮನು ಟೆಸ್ಟ್ ಕ್ರಿಕೆಟಿಂದ ರಿಟೈರ್ಮೆಂಟ್ ಹೋಗಬೇಕು. ಅವರು ಟೆಸ್ಟ್ ಟೀಮ್ನಲ್ಲಿ ಎದಕ್ಕಿದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವರೇನು ಸ್ಕೋರ್ ಮಾಡೇ ಇಲ್ಲ ಅಥವಾ ಸ್ಟ್ಯಾಟ್ಸು ಚಲೋ ಇಲ್ಲ. ಇವತ್ತು ಸ್ಕೋರ್ ಇದೆ ಈಗ 51 ರನ್ 4 ವಿಕೆಟ್. ನಾಳೆ ಏನಾದರೂ ಟೆಸ್ಟ್ ಮ್ಯಾಚ್ ಆದರೆ ಭಾರತ್ಗೆ ಒಂದು ದೊಡ್ಡ ಸೋಲು ನೋಡಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಪ್ಲೇಯರ್ ಕೂತಿ ದೇವ್ರ ಕಡೆ ಕೈ ಮುಗಿದು ಬೇಡ್ಕೋಬೇಕು, ನಾಳೆ ನಾಳೆ ನಾಡ್ದು ಮಳೆ ಬಂದರೆ ಸಾಕು, ಆದರೆ ಮ್ಯಾಚ್ ಡ್ರಾ ಆಗೋದಿಲ್ಲ ಅಂದರೆ ಸೋಲೋದು ನಿಜಾನೇ. ಮತ್ತೆ ಸಿಗೋಣ ನಾಳೆಗೆ. ಅಲ್ಲಿ take care, good bye. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.